Hi, good morning everyone. So ಬೆಳಗ್ಗೆ ಬೇಗನೆ ಎದ್ದು ಬಾಗಿಲಿಗೆಲ್ಲ ರಂಗೋಲಿ ಇಟ್ಟು, ಕುಂಕುಮ ಇಟ್ಟು ಒಳಗಡೆ ಬಂದೆ. ಸೊ ನೆಕ್ಸ್ಟ್ ಕಾಫಿ ಎಲ್ಲ ಕುಡಿದ್ವಿ. ಆ್ಯಸ್ ಯೂಸ್ವಲ್ ನನ್ನ ಮಗಳಿಗೆ tiffen ರೆಡಿ ಮಾಡಿದೆ. ಹಾಗೆ ಅವಳಿಗೆ ರೆಡಿ ಮಾಡಿಬಿಟ್ಟು ಅವಳಿಗೊಂದು ಬಾಯ್ ಮಾಡಿ, ನೆಕ್ಸ್ಟ್ ನಮ್ಮ ಅತ್ತೆ ಮಾವ ಕೂಡ ಹೊಲ್ದತ್ರ ಹೋದರು. ಅವ್ರಿಗೆ ಜೋಳ ಗೊಬ್ಬರ ಎಲ್ಲ ಹೊಲ್ದತ್ರ ಸ್ಕೂಟಿಯಲ್ಲಿ ಹೇರ್ಕೊಂಡು ಹೋಗ್ಬಿಟ್ಟು ಕೊಟ್ಬಿಟ್ಟು ಬಂದೆ. ಸೊ ಅವ್ರಿಗೆ ಜೋಳ ಹಾಕೋಕ್ಕೆ ಆಳೆಲ್ಲ ಬಂದಿದ್ದರು. ಸೊ ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿ ಮನೆಗೆ ಬಂದು tiffin ನ ರೆಡಿ ಮಾಡಿ ಪಲಾವ್ ಮತ್ತು ಮೊಸರನ್ನ ಮಾಡಿದ್ದೆ. ಸೊ ಅವರಿಗೆಲ್ಲ tiffen ಎಲ್ಲ ಪ್ಯಾಕ್ ಮಾಡಿ, ಮನೇಲಿ ಇನ್ನೊಬ್ಬ ಚಿಕ್ಕ ಮಗಳಿದ್ದಾಳಲ್ವ, ಸೊ ಅವಳು ಎಲ್ಲ ರೆಡಿ ಮಾಡಿ ಸ್ನಾನ ಮಾಡಿ ಮಲಗಿಸಿ, ಸೊ ಅವರಿಗೆಲ್ಲ ಮತ್ತೆ tiffen ಕೊಡೋಕೆ ಹೊಲ್ದತ್ರ ಹೋಗಿ ಬಂದೆ. ಸೊ ನೆಕ್ಸ್ಟ್ ನಮ್ಮ ಮನೆಯವರು ಬೇಗ ರೆಡಿಯಾಗಿರಿ, ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂದರು. ಸೊ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. Arsikere ಹತ್ರ ಇರೋ jenukal sideshwara ಬೆಟ್ಟಕ್ಕೆ. ಅಲ್ಲಿ ಪೌರ್ಣಮಿ ಮತ್ತು ಅಮಾವಾಸ್ಯೆಯಲ್ಲಿ ತುಂಬ ಚೆನ್ನಾಗಿ ವಿಶೇಷ ಪೂಜೆಗಳೆಲ್ಲ ಆಗುತ್ತೆ. ಭಕ್ತಾದಿಗಳಂತೂ ನಾವು 8 ಗಂಟೆಗೆ ಹೋಗಿದ್ವಿ, ಆದರೂ ಇನ್ನೂ ತುಂಬ ಜನ ಬರ್ತಾನೆ ಇದ್ದರು, ಹೋಗ್ತಾನೆ ಇದ್ದರು. ಸೊ ನಮಗೂ ಚೆನ್ನಾಗಿ ದರ್ಶನ ಆಯಿತು. ಚೆನ್ನಾಗೆಲ್ಲ ಪೂಜೆ ಮಾಡಿಕೊಂಡು ಅಲ್ಲಿ ಊಟ ಕೂಡ ಕೊಡ್ತಾರೆ, ಊಟನೆಲ್ಲ ಮಾಡಿಕೊಂಡು ಬಂದ್ವಿ. Thank you.